ಐತಿಹಾಸಿಕ ಚೆನ್ನಮ್ಮನ ಕಿತ್ತೂರು ತಾಲೂಕಿಗೆ ಹೊಸ ತಹಸೀಲ್ದಾರರಾಗಿ ಶ್ರೀ ಕಲ್ಲನಗೌಡ ಪಾಟೀಲ್ ಮತ್ತು ತಹಸೀಲ್ದಾರ್ ಶ್ರೀ ಹಾದಿಮನಿ ಕಾಗವಾಡ ತಾಲೂಕಿಗೆ ವರ್ಗಾವಣೆಯಾಗಿದ್ದಾರೆ. ನೂತನವಾಗಿ ಆಗಮಿಸಿದ ತಹಸೀಲ್ದಾರ್ ಕಲ್ಲಗೌಡ ಪಾಟೀಲ್ ಇವರಿಗೆ ಸನ್ಮಾನ ಹಾಗೂ ನಿಕಟಪೂರ್ವ ತಹಸೀಲ್ದಾರ್ ರವೀಂದ್ರ ಹಾದಿಮನಿಯವರಿಗೆ ಬೀಳ್ಕೊಡುವ ಸಮಾರಂಭ ಕಿತ್ತೂರು ಪಟ್ಟಣ ಪಂಚಾಯಿತಿ ವತಿಯಿಂದ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಜೈ ಸಿದ್ದರಾಮ್ ಮರಿಹಾಳ್, ಉಪಾಧ್ಯಕ್ಷ ಶ್ರೀಮತಿ ಸಮರೀನ್ ಬಾನು ಸುತಗಟ್ಟಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಎಫ್ ಜಕಾತಿ, ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಪಶುಸಂಗೋಪನೆ ಇಲಾಖೆಗೆ ನೂತನವಾಗಿ ಆಗಮಿಸಿದ ಅಧಿಕಾರಿ ರಮೇಶ್ ಕದಂ ಅವರನ್ನು ಸನ್ಮಾನಿಸಿ ಸ್ವಾಗತಿಸಲಾಯಿತು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕಿತ್ತೂರು ತಾಲೂಕಿಗೆ ಹೊಸದಾಗಿ ಬಂದಿರತಕ್ಕಂತಹ ತಹಸೀಲ್ದಾರ್ ಕಲಗೋಡು ಪಾಟೀಲ್ ಅವರು ನನ್ನ ಆತ್ಮೀಯ ಸ್ನೇಹಿತರು. ಅವರು ಜಾಯಿನ್ ಆಗಿದ್ದಾರೆ. ಅವರಿಗೆ ಕಿತ್ತೂರು ತಾಲೂಕು ಆಡಳಿತ ವತಿಯಿಂದ ಅವರನ್ನು ನಾನು ಸ್ವಾಗತ ಮಾಡ್ಕೊತೇನೆ. ಹಾಗೆಯೇ ಅಧಿಕಾರವನ್ನು ಕೂಡ ಈಗ ಹಸ್ತಾಂತರವನ್ನು ಕೂಡ ಮಾಡಿದ್ದೀನಿ. ಈ ಕಿತ್ತೂರು ತಾಲೂಕಿನಲ್ಲಿ ಇಷ್ಟು ವರ್ಷ ನಾನು ಸೇವೆ ಮಾಡಿದ್ದೀನಿ ಅಂತಂದ್ರೆ, ಅದು ಎಲ್ಲವೂ ಕಿತ್ತೂರು ತಾಲೂಕಿನ ಪ್ರತಿಯೊಬ್ಬ ನಾಗರಿಕರ ಸಹಾಯ ಸಹಕಾರದಿಂದನೇ ಇವತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ ಈ ಯಶಸ್ಸು ಮತ್ತು ಈ ಶಾಂತಿಯುತವಾಗಿ ಮಾಡಿರ್ತಕ್ಕಂತಹ ಆಡಳಿತಕ್ಕೆ ಕಾರಣವೇ ಆಗಿರ್ತಕ್ಕಂತಹ, ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಪ್ರತಿಯೊಬ್ಬರನ್ನು ನಾನು ಸ್ಮರಿಸುತ್ತೇನೆ.
ಪಶು ಚಿಕಿತ್ಸಕರಾಗಿ ಬಂದಿದ್ದಾರೆ ಹೊಸದಾಗಿ. ಅವ್ರಿಗೂ ನಾವು ಕಿತ್ತೂರಿಗೆ ಅವರ ಸೇವೆ ಪ್ರಾರಂಭ ಆಗಲಿ ಮತ್ತು ಕಿತ್ತೂರಿಗೆ ಅವರಿಂದ ಒಳ್ಳೆ ಸೇವೆ ಸಿಗಲಿ ಅಂತ ಆಶಿಸ್ತಾ ಅವರನ್ನ ನಮ್ಮ ಕಿತ್ತೂರು ಪಟ್ಟಣ ಪಂಚಾಯತಿ ಆಡಳಿತ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಮತ್ತು ತಮ್ಮ ಇಲಾಖೆಗೆ ಬೇಕಾದಂತ ನಾವು ಎಲ್ಲ ಸಹಕಾರವನ್ನು ಕೊಡ್ತೀವಿ. ನಾವು ಬಹುತೇಕ ನಮ್ಮ ಪಟ್ಟಣ ಪಂಚಾಯತಿ ಅಂದ್ರೆ ನಮಗೆಲ್ಲಾ ಸಹಕಾರನೂ ಬೇಕು, ಜೊತೆಗೆ ನಮ್ಮ ನಾವು ಎಲ್ಲರಿಗೂ ಸಹಕಾರ ಸಹಕಾರ ಕೊಡೋದು. ಈ ಸಮನ್ವಯ ಇದೆ ಅಂತಂದ್ರೆ ನಾವು ಯಾರು ಯಾವ ಕೆಲಸ ಸಕ್ಸಸ್ ಆಗಲ್ಲ. ನಮ್ಮ ಇಲಾಖೆ ಮಾತ್ರ ನಮಗದು ಅನಿವಾರ್ಯತೆ ಐತೆ. ಅದ್ರಾಗ ಅರಕ್ಷಕ ಇಲಾಖೆಯಲ್ಲಿ ಅಂತೂ ನಾವು ಬಹಳ
ಬರ್ರಿ.
ಬರ್ರಿ
ಒಂದ್ ನಿಮಿಷ, ಒಂದ್ ನಿಮಿಷ.
ಸಂಗಣ್ಣರ ಬರ್ರಿ.
ಇಲ್ಲ, ಅಷ್ಟೇ ಬರ್ರಿ.
ನಿಮ್ಗೆ ಜಾಸ್ತಿ ಬೇಕು.
ಸರ್. ರಾಘವೇಂದ್ರ ಸರ್. ಸರ್, ಈ ಕಡೆ.
ಬರ್ರಿ ಸರ್.
ಟೈಮ್ ಐತೆ ಸರ್ ನಮ್ದು. ಮೂವತ್ತು ವರ್ಷ ಸರ್ವಿಸ್ ಐತೆ. Double nine eight six.
ಬಗ್ಗೆ ಅದರ ಬಗ್ಗೆ ಸಹ ಎಲ್ಲರೂ ತಾವು ಆ, ಗಮನ ಹರಿಸಿ, ಯಾವುದಾದ್ರೂ ನಾಯಿಗಳ ಆ, ಪ್ರಕರಣ ಆಗಲಿ, ಮಕ್ಕಳಿಗೆ ಕಡಿತ ಆಗಲಿ, ಜಾನುವಾರು ಕಡಿತ ಪ್ರಕರಣ ಆಗಲಿ, ಅದು ತಮ್ಮ ಗಮನಕ್ಕೆ ಬಂದರೆ ತಕ್ಷಣ ನಮ್ಮ ಇಲಾಖೆಗೆ ತಿಳಿಸಿದರೆ ಸೂಕ್ತ ಕ್ರಮ ಜರುಗಿಸಲು ನಾವು ಕ್ರಮ ವಹಿಸುತ್ತೇವೆ.
ಪಾಟೀಲ್ ಅಂತ ಕೆ ಎಸ್ ಎರಡ್ ಸಾವಿರದ ಹದಿನೈದು ಬ್ಯಾಚ್ ಇದು. ನಾನು ಆ್ಯಕ್ಚುಲಿ ಬೆಳಗಾವಿ ಜಿಲ್ಲೆದವನ, ಅಥಣಿ ತಾಲೂಕು ನಮ್ದು. ಆ್ಯಕ್ಚುಲಿ ನಾವಿಲ್ಲಿ ಸೆಲೆಕ್ಷನ್ ಆದ ನಂತರ ಧಾರವಾಡಕ್ಕೆ ನಾವು ಶಿಫ್ಟ್ ಆಗಿದ್ದೀವಿ. ಸೊ ನಾನು ಕೆಲಸ ಮಾಡಿದ್ದು ಚನ್ನರಾಯಪಟ್ಟಣ ಮಾಡಿದ್ದೀನಿ, ಸಿರಟ್ಟಿ ಮಾಡಿದ್ದೀನಿ, ಆ ನಂತರ ಹುಬ್ಳಿ ನಗರ ಮಾಡಿ ಇದು ನಾಲ್ಕನೇ ಪೋಸ್ಟಿಂಗ್ ನಾನು ಇಲ್ಲಿ ಬಂದಿದ್ದೀನಿ. ಸೊ ನಾವು ಕೆಲಸಗಳಲ್ಲಿ ಏನೇನಾಗ್ತೈತಿ ಬೇರೆ ವಿಷಯ. ಸೊ ನಾವು ನೀವು ಜೊತೆ ಕೂಡಿ ಪ್ರೇಮದಿಂದ ಕೆಲಸ ಮಾಡೋದು ಎಷ್ಟು ಒಳ್ಳೆಯದು ಅಂದ್ರೆ ನಮ್ಗೆ ಹೇಳೋದಾಗಲ್ಲ. ನಾನು ನನ್ನ ಜೊತೆ ಕೆಲಸ ಮಾಡಿದ್ರು ಪ್ರವೀಣ್ ಅಂತಿದ್ದಾರೆ. ಸೊ ಸಿರಟ್ಟಿಯಲ್ಲಿ ನೋಡಿದ್ರೆ ತುಂಬಾ ತುಂಬಾ ಅದು ಒಂದು ಹಳೆಯ ಕಾಲದಲ್ಲಿ ಆದಂತ ಕೆಲಸಗಳನ್ನ ಅಲ್ಲಿ ಪೆಂಡಿಂಗ್ ಇದ್ದು, ಅವಾಗ ನಾನೇನು ಅಡ್ಮಿನಿಸ್ಟ್ರೇಟಿವ್ ಏನೇ ಇರ್ಲಿಲ್ಲ, ಏನ್ ಈಗ ಮಾಡಿದ್ರು ಫಸ್ಟೇ. ಸೊ ನಾವಿಲ್ಲಿ ಕೆಲಸ ಮಾಡೋದನ್ನ ನಾನು ದಂಡಾಧಿಕಾರಿಯಾಗಿ ನಾನು ಇಲ್ಲಿ ಬಂದ ನಂತರ ಏನು ಹಾದಿಮನಿಯವರು ಹೇಳಿದ್ದು, ಇವರು ಹೇಳಿದ ಪ್ರಕಾರ ನಾವು ಏನು ಅವ್ರದ್ದು ಹಾದಿಮನಿ ಮಾಡಿದಾರಲ್ಲ ಕೆಲಸಗಳನ್ನ, ಅದಕ್ಕಿಂತಲೂ ಜಾಸ್ತಿ ಇವ್ರ ಜೊತೆ ಕೆಲಸ ಮಾಡೋಣ. ನಮ್ಮ ತಾಲೂಕು ಸ್ವಚ್ಛವಾದಂಥ ತಾಲೂಕನ್ನ ಮಾಡಲಿಕ್ಕೆ ನಾವು ಎಷ್ಟು ಹಿಂಜೇರಿಯದೆ ಮುಂದೆ ಪ್ರಯತ್ನ ಮಾಡ್ತಾ ಹೋಗೋಣ. ಅದರ ಜೊತೆ ನಮ್ಮ ಶಾಸಕರಾಗ್ಲಿ, ಆಗ మన ಜಿಲ್ಲಾಧಿಕಾರಿ ಆಗ್ಲಿ, ಆಗ ಎಲ್ಲರೂ ಜೊತೆ ಅವ್ರ ಜೊತೆ ಹೋಗಿ ಅವ್ರ ಜೊತೆ ಕುಡ್ಕೊಂಡು ನಾವೆಲ್ಲ ಕೆಲಸ ಮಾಡಿದ್ರೆ ಇನ್ನೂ ಒಳ್ಳೆ ಕೆಲಸ ಮಾಡ್ಬೋದು ಅನ್ನೋಂಥ ಉದ್ದೇಶ ನನ್ನ ಹತ್ರ ಇದೆ. ಅದೇ ಕೆಲಸಗಳನ್ನ ಮುಂದುವರಿಸೋಣ. ಈ ಯಾರು ಮಾಡ್ಯಾರೋ ಬಿಟ್ಟಾರೋ ಅದು ಬೇರೆ ವಿಷಯ. ಸಂಬಂಧಪಟ್ಟಂತ ಇಲಾಖೆಗಳಿಗೆ ನಾನಿಲ್ಲಿ ಹೆಡ್ ಬಂದಿದ್ದೀನಿ ಅಂದ್ರೆ ನಮ್ಮ ತಾಲೂಕದಲ್ಲಿ ಆಗು ಹೋಗುಗಳಿಗೆಲ್ಲ ನಾನೇ ಕಾರಣ ಆಗ್ತೀನಿ. ಈಗ ನಮ್ಮ ಕುಟುಂಬ ಇದ್ದಂಗಿರೋದು ಈ ತಾಲೂಕದಲ್ಲಿ ಅಂದ್ರೆ, ಈ ತಾಲೂಕದಲ್ಲಿ ಹೆಡ್ ಆಗಿ ಬಂದೀನಿ ಅಂದ್ರೆ ಎಲ್ಲ ಆಗು ಹೋಗುಗಳಿಗೆ ನಾನೇ ಜವಾಬ್ದಾರನಾಗ್ತೀನಿ. ಆ ಜವಾಬ್ದಾರಿಗಳನ್ನ ನಿಮ್ಮ ಮುಖಾಂತರ ನನಗೆ ಗೊತ್ತಾಗ್ಬೇಕು. ಈ ಮಾಧ್ಯಮದವ್ರಿಗೆ ಇರ್ಬೇಕು ಇದರಲ್ಲಿ. ಸೊ ಅವರು ಮೇಲಿಂದ ಮೇಲೆ ಈ ತರ ತೊಂದರೆ ಆಗ್ತಿದ್ದಾವೆ ಜನಗಳಿಗೆ. ಆನಂತರ ಇಲ್ಲಿ ಪಟ್ಟಣ ಪಂಚಾಯತಿ ಏನೇನೋ ಇಲ್ಲಿ ಸದಸ್ಯರು ಅಧ್ಯಕ್ಷರಿದ್ದಾರೆ, ಆಗಾಗ ನಮಗೆ ಮಾರ್ಗದರ್ಶನ ಮಾಡಬೇಕು. ಸರ್ ಈ ತರ ಮಾಡಿದ್ರೆ ಕೆಲಸಗಳನ್ನ ಈ ತರ ಸರಿ ಆಗುತ್ತೆ ಅಂತ ಹೇಳುವಂತ ಕೆಲಸಗಳನ್ನ ನೀವು ಹಿರಿಯರಾದವರು ಮಾಡ್ಬೇಕು. ಅದಕ್ಕೆ ನಾವು ಎಲ್ಲ
ಧನ್ಯವಾದಗಳು.
ನಮ್ಮ ನಿಕಟಪೂರ್ವ ದಂಡಾಧಿಕಾರಿಗಳಾದಂಥ ರವೀಂದ್ರ ಹಾದಿಮನಿ ಸರ್ ಅವರು ನಮ್ಮನ್ನ ಇಲ್ಲಿಯ ಸೇವೆಯಿಂದ ಕೊಟ್ಟು ಮುಂದಿನ ಸೇವೆ ಪ್ರಾರಂಭಿಸೋ ಒಂದು ಇವತ್ತಿನ ಇವತ್ತಿನ ಪ್ರಭಾರ ವಹಿಸಿಕೊಟ್ರು. ನಾಳೆಯಿಂದ ಹೊಸ ಜೀವನ ಸ್ಟಾರ್ಟ್ ಆಗುತ್ತೆ. ಹೊಸ ಉದ್- ಉದ್ಯೋಗ ಕ್ಷೇತ್ರ ಕಾರ್ಯಸ್ಥಾನ ಬೇರೆ ಆಗುತ್ತೆ. ಈ ಸರ್ಕಾರಿ ವೃತ್ತಿ ಜೀವನ ಸ್ಟಾರ್ಟ್ ಆಯ್ತು ಅಂದ್ರೆ ಮುಂಬಡ್ತಿ, ವರ್ಗಾವಣೆ, ನಿವೃತ್ತಿ ಇವು ಕಡ್ಡಾಯ. ಇದು ಸರ್ಕಾರಿ ವೃತ್ತಿಯಲ್ಲಿ ಸಹಜ ಮತ್ತು ಅನಿವಾರ್ಯ. ಈ ಅದೇ ರೀತಿ ವರ್ಗಾವಣೆ ಹೊಂದಿ ಬೇರೆ ಊರಿಗೆ ಹೋಗ್ತಕ್ಕಂಥ ನಮ್ಮ ನಿಕಟಪೂರ್ವ ತಹಶೀಲ್ದಾರ್ ಸರ್ ಅವ್ರಿಗೆ ಮುಂದಿನ ವೃತ್ತಿ ಜೀವನ ಯಶಸ್ಸು ಮತ್ತು ಉನ್ನತ ಸ್ಥಾನವನ್ನು ಕೊಡ್ಲಿ ಅಂತ ಹಾರೈಸ್ತಾ ಅವರ ಇಲ್ಲಿಯ.